इदं प्रसन्नार्घ्यं प्रसन्नार्घ्यं ಸಮರ್ಪಯಾಮಿ. ಅಪರಾಧಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಯಮಿತಿ ಮಾಮತ್ವಾ ಕ್ಷಮಸ್ವ ಪುರುಷೋತ್ತಮ. ಆಯುರ್ದೇಹಿ ಯಶೋ ದೇಹಿ ಸೌಭಾಗ್ಯಂ ದೇಹಿ ಸುವೃತೆ ಅನ್ಯಾಂಶ್ಚ ಸರ್ವಕಾಮಾಂಶ್ಚ ದೇಹಿ ದೇವಿ ನಮೋಸ್ತುತೆ. ಋಣರೋಗಾರಿದಾರಿದ್ರ್ಯ ಪಾಪಕ್ಷತೋ ಮೃತ್ಯವಃ ಭಯಶೋಕಮನಸ್ತಾಪ ಆಂದೋಳಿಕಂ ಸಮರ್ಪಯಾಮಿ. ಅಶ್ವಾರೋಹಣಂ ಸಮರ್ಪಯಾಮಿ. ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಗೋತ್ರೋದ್ಭವಸ್ಯ. ನಿಮ್ಮ ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರು, ಹಾಗೆ ನಿಮ್ಮ ಕುಟುಂಬದಲ್ಲಿ ಯಾರಿದ್ದಾರೆ ಸಂಪೂರ್ಣ ಅವರೆಲ್ಲ ಕುಟುಂಬದವರ ಹೆಸರು ರಾಶಿಗಳನ್ನು ಹೇಳ್ಕೊಳ್ಳಿ. ಯಜಮಾನಸ್ಯ ಯಜಮಾನ್ಯಾಃ ಗೋತ್ರೋದ್ಭವಸ್ಯ ಗೋತ್ರಾಯಾಃ ನಕ್ಷತ್ರೆ ರಾಶೋ ಜಾತಸ್ಯ ಜಾತಾಯಾಃ ಅಮುಕನಾಮಧೇಯಸ್ಯ ನಾಮ್ಯಾಃ ಸಹ ಕುಟುಂಬಸ್ಯ. ಆಗಿದ್ರೆ ಎಲ್ಲರೂ ಹೇಳಿ. ಮಮ ಅಸ್ಮಾಕಂ ಸ್ವಲ್ಪ ಜೋರಾಗಿ. ಮಮ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಅರ್ಥ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲ ಅವಾಪ್ತಿ ಶೇಷೇಣ ರುಕ್ಮಿಣಿ ಸತ್ಯಭಾಮ ಪುರಂದರ ವಿಠಲ
ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಅರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲ ಅರ್ಥಂ ಶೇಷೇಣ ರುಕ್ಮಿಣಿ ಸತ್ಯಭಾಮ ಸಮೇತ ಪುರಂದರ ವಿಠಲ ದೇವತ ಸಂಪೂರ್ಣ ಕೃಪಾಶೀರ್ವಾದ ಅನುಗ್ರಹ ಸಿದ್ಧ್ಯರ್ಥಂ
ಕೃಪಾಶೀರ್ವಾದ ಗೃಹೆ ಮಂಗಳ ಪರಂಪರಾ
ಮಂಗಳ ಪರಂಪರಾ ಪ್ರಾಪ್ತಿ ಅರ್ಥಂ ಮಂಗಳಮೂರ್ತಿ ರುಕ್ಮಿಣಿ ಸತ್ಯಭಾಮ ಸಮೇತ ಪುರಂದರ ವಿಠಲ ದೇವತ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಪ್ರಾರ್ಥನಾ ಕರಿಷ್ಯೆ.
ಮಂಗಳಮೂರ್ತಿ ಅನುಗ್ರಹ ಪ್ರಾರ್ಥನೆ ಪೂಜೆ ಎಲ್ಲ. ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರಜಾಂ ದಧೋ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಣತವೇದಸ್ಯ ಯಃ ಪರಃ ಸ ಮಹೇಶ್ವರಃ. ರುಕ್ಮಿಣೀ ಸತ್ಯಭಾಮಾ ಸಮೇತ ಪುರಂದರ ವಿಠಲಾಯ ನಮಃ. ವೇದೋಕ್ತಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಮೂರು ಪ್ರದಕ್ಷಿಣೆ ನಮಸ್ಕಾರ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜನಾರ್ದನ. ಜಗದೀಶ್ವರ ನಮಸ್ಕಾರಾನ್ ಸಮರ್ಪಯಾಮಿ.
ಪಾರ್ವತಿ
शुक्लां वरदं विष्णुं शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये। गजानन पद्मार्कं गजानन महर्निशम् अनेकदन्तां भक्तानां एकदन्तमुपास्महे। गुरुब्रह्म गुरुविष्णु गुरुदेव महेश्वरः गुरु साक्षात् परब्रह्म तस्मै श्री गुरवे नमः। तस्मै श्री गुरवे नमः।
ಸರಿ ಸರಿ ಸರಿ, ಒಂದು ನಿಮಿಷ, 10 ನಿಮಿಷ ಆಗುತ್ತೆ, ಶುದ್ಧಿ ಮಾಡ್ಕೊ.
ವಿಠಲ ವಿಠಲ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ, ಪಂಡರಿನಾಥ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ, ಪಂಡರಿನಾಥ ಪಾಂಡುರಂಗ, ಪಾಂಡುರಂಗ ಪಾಂಡುರಂಗ ಪಂಡರಿನಾಥ ಪಾಂಡುರಂಗ,
ಪಾಂಡುರಂಗ,
ರಂಗ ರಂಗ ಪಾಂಡುರಂಗ,
ರಂಗ ಪಾಂಡುರಂಗ,
ವಿಠಲ ವಿಠಲ ಪಾಂಡುರಂಗ,
ವಿಠಲ ವಿಠಲ ಪಾಂಡುರಂಗ,
ವಿಠಲ ವಿಠಲ ಪಾಂಡುರಂಗ,
ವಿಠಲ ವಿಠಲ ಪಾಂಡುರಂಗ,
ಪಂಡರಿನಾಥ ಪಾಂಡುರಂಗ,
ಪಂಡರಿನಾಥ ಪಾಂಡುರಂಗ,
ರಂಗ ರಂಗ ಪಾಂಡುರಂಗ,
ರಂಗ ರಂಗ ಪಾಂಡುರಂಗ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಕಾರ್ಯೇಷು ಸರ್ವದಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
Ramana Govinda.
Vitthala Vitthala Panduranga Pandharinath Pandharinath.
ನಮ್ಮ ರಾಜರಾಯರ ಮೇಲೆ, ನಮ್ಮ ಸಮಿತಿಯ ಮೇಲೆ ವಿನಯ್ ಶರ್ಮಾಗೆ ತುಂಬ ಪ್ರೀತಿ. ತುಂಬ ವರ್ಷದಿಂದ ರಾಜರಾಯರು ಅವ್ರು ತುಂಬ ಅವ್ರ ಕಂಡ್ರೆ ಇಷ್ಟ.
ನಮ್ರತೆಯಿಂದ ಈ ಗೌರವವನ್ನು ಅರ್ಪಿಸ್ತಾ ಇದ್ದೇವೆ. ನಾವು ಉಪಹಾರ, ನಂತರ ಭಾರಿ ಭೋಜನ, ನಂತರ ಲಘು ಉಪಹಾರ ಸಂಜೆ. ನಮ್ಮ ಸಂಸ್ಥೆಯ ಪರವಾಗಿ ನಾವು ಧನ್ಯವಾದನ ಹೇಳ್ತೇವೆ. ಸಹಕಾರ ಮಾಡಿ ರಾಜರಾಯರಿಗೆ ಅತ್ಯಂತ ಆಪ್ತರಾಗಿದ್ದ ವೇದ ಬ್ರಹ್ಮಶ್ರೀ ಶಶಾಂಕ್ ರವರಿಗೆ ನಮ್ಮ ಹೃತ್ಪೂರ್ವಕ ವಂದನೆಗಳು. ನಮಗೆ ಮೈಕ್ ಸಿಸ್ಟಮ್, ಸೌಂಡ್ ಸಿಸ್ಟಮ್ ಮಾಡಿದ ಸುಭಾಷ್ ಮತ್ತು ಅವರ ತಂಡದವರು, ನಮಗೆಲ್ಲೂ ತಂಡದವರಿಗೆ ನಾವು ಆಭಾರಿಯಾಗಿದ್ದೇವೆ, ಹಾಗೆ ಗೌರವವನ್ನು ಅರ್ಪಿಸ್ತಾ ಇದ್ದೇವೆ.
ವಿಶೇಷವಾಗಿ ಬಂದಿರೋದು ಪುರಂದರ ವಿಠಲನೇ ಕಳಿಸಿರೋದು. ಪುರಂದರರ ಸೇವೆಗೆ ಪುರಂದರ ವಿಠಲ ಕಳಿಸಿರೋದು ಹೇಗಿದೆ ನೋಡಿ. ಪುರಂದರದಾಸರ ವಿಠಲ ಕಳಿಸಿರೋದು ಇದು. ಎಂಥ ಒಂದು ಮಹತ್ತರವಾದ ಇವತ್ತು ವಿಶೇಷ ನಮಗೆ. ಆಮೇಲೆ ಪೆಂಡಾಲ್ ಪ್ರವೀಣ್ ಅವರು ಎಲ್ಲಿದ್ರು ಬರಬೇಕು ದಯವಿಟ್ಟು ಸ್ವಾಮಿ. ನಮ್ಮ ನೆರಳನ್ನು ಕೊಟ್ಟಂತ ನಮಗೆ ನೀರುಲೆ ಸೌದೆ ಬಿಸಿ ಮಾಡಿ ನೀರು ರಾತ್ರಿನೇ ಹಾಕಿ ಇಲ್ಲೆಲ್ಲ ಶುಚಿ ಮಾಡಿ ಎಲ್ಲ ನೋಡಿಕೊಂಡು, ಬರೀ 3 ದಿನ ಅಲ್ಲ, ಅದಕ್ಕೆ ಮುಂದೆಯಿಂದ ಯಾವಾಗಲೂ ನಾವು ಬಂದರೆ ಇಡೀ ನಮ್ಮ ಈ ಪುರಂದರ ಭವನ ಹರಿದಾಸ ಪೀಠನ ನೋಡ್ಕೊಂತಿರೋ ಜಯ ವಿಜಯರು ಇವರೇ. ಇವ್ರು ಯಾರು ಈ ಕಡೆ ಎಲ್ಲರೂ ಕಾಣಿಸ್ಬೇಕು, ಈ ಕಡೆ ಬನ್ನಿ, ಈ ಕಡೆ ಆ ಚೇರ್ ಮೇಲೆ ಯಾರೋ ಕೂತಿರ್ತಾರೆ, ನೀವೇನು ಯೋಚನೆ ಮಾಡ್ಬಿಡಿ, ಖಾಲಿ ಕಾಣಿಸ್ತಾ ಇದೆ. ಇವರೇ ಜಯ ವಿಜಯರು ನಮ್ಮ ಪುರಂದರ ಆರಾಧನಾ ಸಮಿತಿಗೆ. ಓಂ ಜೈ ಶ್ರೀ ಪುರಂದರ ವಿಠಲಾಯ ನಮಃ. 3 ದಿನದಿಂದ ಅವಿರತವಾಗಿ ಮುಳುಬಾಗಿಲಿನ ಮೂಡಲ ಬಾಗಿಲಿನ ಈ ದಿವ್ಯ ಕ್ಷೇತ್ರದಲ್ಲಿ ಶ್ರೀ ಪಾದರ ಸ್ವಾಮಿಗಳ ಈ ಪುಣ್ಯಕ್ಷೇತ್ರದಲ್ಲಿ, ಯತಿವರ್ಯರ ಈ ಪುಣ್ಯಕ್ಷೇತ್ರದಲ್ಲಿ ಶ್ರೀ ಪುರಂದರದಾಸರ ಭವ್ಯವಾದ ಆರಾಧನೋತ್ಸವ ನೆರವೇರಿದೆ. ಪುಷ್ಯಬಹುಳ ಅಮಾವಾಸ್ಯೆ ದಿನ ಮಧ್ಯಾರಾಧನೆ, 8ನೇ ತಾರೀಕಿಂದ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ವಿಜೃಂಭಣೆಯಾಗಿ ಭಕ್ತಿಪೂರ್ವಕವಾಗಿ ಶ್ಲಾಘನೀಯವಾಗಿ ಎಲ್ಲ ಮಹನೀಯರುಗಳು, ಸಂಗೀತಗಾರರು, ತತ್ವಗಾರರು, ಜನರು ಎಲ್ಲ ಸೇರಿ ಆತ್ಮೀಯವಾಗಿ ನಮಗೆ ಊರಿನ ಜನತೆ ಕೂಡ ಆತ್ಮೀಯವಾಗಿ ಸೇರಿ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ.
ಇದು ಬಹಳ ಪುಣ್ಯದ ಕೆಲಸ. ಈ ಸ್ಥಳ ಮಹಾತ್ಮೆ ಅಂತಿದ್ದದಲ್ಲ. ಮೂಡಲಬಾಗಿಲು ನರಸಿಂಹ ತೀರ್ಥ ಕ್ಷೇತ್ರ, ಈ ಮುಳಬಾಗಿಲಿನ ಕ್ಷೇತ್ರ ಅತ್ಯಂತ ಪವಿತ್ರವಾದ ಕ್ಷೇತ್ರಗಳಲ್ಲಿ ಒಂದು ಸ್ಥಳ ಇದು. ಇಂಥ ಜಾಗದಲ್ಲಿ ಎಲ್ಲ ಅದ್ಭುತವಾಗಿ ನಡೀತಿದೆ. ಎಲ್ಲ ಸೇರಿ ಎಲ್ಲ ಭಗವದ್ಭಕ್ತರು ಆನಂದವಾಗಿ ಮೂರು ದಿನ ಅಂದರೆ ಆನಂದವಾಗಿ ಪಾಲ್ಗೊಂಡಿದ್ದಾರೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು, ಆ ಪುರಂದರದಾಸರ ಒಂದು ಕೀರ್ತನೆಗಳನ್ನ ಹಾಡಿ ಹೊಗಳಿ ಅದು ಆನಂದಪಟ್ಟು, ಉತ್ಸಾಹದ ಸಂಗೀತ, ಪುಷ್ಕಳವಾದ ಭೋಜನ, ಎಲ್ಲ ರೀತಿಯಾದಂಥ ಆನಂದವನ್ನು ಆ ಪುರಂದರ ವಿಠಲ ನಮಗೆ, ಪುರಂದರದಾಸಗೋಸ್ಕರ ಪುರಂದರ ವಿಠಲ ನಮ್ಗೆ ಕರುಣಿಸ್ಕೊಟ್ಟಿದ್ದಾನೆ. ಪುರಂದರ ವಿಠಲ ದೇವರು ಆ ಪುರಂದರ ದಾಸರ ಭಕ್ತಿಗೆ ಮೆಚ್ಚಿ ಅವರೇ ಈ ಕೆಲಸ ನಮಗೆಲ್ಲ ವಹಿಸಿ ಪ್ರತಿಯೊಬ್ಬರಿಗೂ ಈ ಕೆಲಸ ಕೊಟ್ಟು ಇದು ಮಾಡಿಸಿದ್ದಾರೆ. ನಾವು ಯಾರೂ ಮಾಡಿಲ್ಲ, ನಾವೆಲ್ಲ ಸುಮ್ಮನೆ ಒಂದು ಯಾವುದೋ ಒಂದು ಶಕ್ತಿ ಅವ್ರು ನಮ್ಮ ಕೈಲಿ ಮಾಡಿಸಿದೆ. ಅದ್ಭುತವಾಗಿ ನಡೆದು 51ನೇ ವರ್ಷ ನಡೆದಿದೆ. 50 ವರ್ಷ ನಮಗೆ ಬಿಟ್ಕೊಟ್ಟು ಮಾಡಿ ಇದನ್ನು ಉಳಿಸಿ ಬೆಳೆಸಿ ಕೊಟ್ಟಂಥ ನಮ್ಮ ದಿವಂಗತ ಶ್ರೀ ನಾರಾಜಾರವರಿಗೆ ನಾನು ಹೃತ್ಪೂರ್ವ ಧನ್ಯವಾದಗಳನ್ನು ಈ ಮೂಲಕ ಹೇಳಿಸಿ, ಇದು ಹೀಗೇನೆ ಸೂರ್ಯ ಚಂದ್ರ ಇರೋವರೆಗೂ, ಈ ಭೂಮಿ ಇರೋವರೆಗೂ ಈ ಕಾರ್ಯ ನಡ್ಕೊಂಡು ಹೋಗ್ಬೇಕು ಅಂತ ಅದು ನಡೆಯುತ್ತೆ, ನಡೆಯುತ್ತೆ, ಆ ಶಕ್ತಿ ಇಲ್ಲಿದೆ ಅಂತ ಹೇಳಿ ಎಲ್ಲ ಮುಳಬಾಗಿಲಿನ ಜನತೆ, ಮುಳಬಾಗಿಲಲ್ಲಿ ಎಲ್ಲ ಸಾಕಷ್ಟು ಜನ ನಮ್ಗೆ ಎಲ್ಲರೂ ಸೇರಿ ನಮಗೆ ಈ ಸಹಕಾರದಿಂದ ಈ ಕಾರ್ಯಕ್ರಮ ನಡೆದಿದೆ. ನಾವು ಬೆಂಗಳೂರಿಂದ ಮಾಡೋದೇನು ದೊಡ್ಡದಲ್ಲ, ಆದರೆ ಇಲ್ಲಿರೋ ಸಹಕಾರ, ಇಲ್ಲಿರೋ ಜನ ಎಲ್ಲ ಬಂದು ಆತ್ಮೀಯವಾಗಿ ಶಾಂತಿಯುತವಾಗಿ ಬಂದಿದ್ದು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಮೊದಲು ನಾನು ಮುಳಬಾಗಿಲಿನ ಜನತೆಗೆ ನಾನು ಮೊದಲು ಧನ್ಯವಾದಗಳು ಹೇಳಿ ಆಮೇಲೆ ನಮಗೆ ನಾನು ನಮ್ಮ ಊರಿನ ಜನತೆಗೆ ಹೇಳ್ಕೊತೀನಿ. ಹಾಗಾಗಿ ಇದೇ ನಮಗೆ ಸಹಕಾರ ಎಲ್ಲರೂ ಕೊಡಬೇಕು ಅಂತ ಹೇಳಿ ವಿಜೃಂಭಣೆಗೆ ನಡೆದಿದೆ. ಹೀಗೆ ಪ್ರತಿ ವರ್ಷವೂ ಈ ಪುರಂದರದಾಸರ ನಾವು ಆರಾಧನೆ ಮಾಡಿದ್ರೆ ಎಲ್ಲ ಯತಿವರ್ಯರ ಪುರಂದರ ಆರಾಧನೆ ಮಾಡ್ದಂಗೆ, ದಾಸರೆಂದರೆ ಪುರಂದರದಾಸರ ಅಂತ ಗುರುಗಳು ವ್ಯಾಸತೀರ್ಥರು ಹೇಳಿದ್ದಾರೆ. ಹಾಗಾಗಿ ಇವರ ಆರಾಧನೆ ಗುಣಗಾನ ಮಾಡಿದ್ರೆ, ನಾವು ಕೊಂಡಾಡಿದ್ರೆ ಎಲ್ಲ ಯತಿವರ್ಯರಿಗೂ ಕೊಂಡಾಡ್ದಂಗೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಈ ಕೆಲಸನ ಇನ್ನೂ ಮುಂದಕ್ಕೆ ಮಾಡ್ಕೊಂಡು ಹೋಗೋಣ. ನಾವಾದ್ಮೇಲೆ ಇನ್ನು ಮುಂದಿನ ಜನ್ರೇಷನ್ಗೆ, ಮುಂದಿನ ಪೀಳಿಗೆಯವರಿಗೆ ಇದನ್ನು ಕೊಟ್ಟು ಪವಿತ್ರರಾಗೋಣ, ಇದನ್ನು ಉಳಿಸಿ ಬೆಳೆಸೋಣ, ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿನ ಈ ಮೂಲಕ ಉಳಿಸೋಣ ಅಂಥೇಳಿ ನಿಮಗೆಲ್ಲ ನಾನು ಚಿರಋಣಿಯಾಗಿದ್ದೇನೆ. ನಮ್ಮ ಸಮಿತಿ ಟ್ರಸ್ಟು ನಿಮಗೆಲ್ಲ ಚಿರಋಣಿ ಆಗಿದೆ. ವಿಜೃಂಭಣೆ ಹೀಗೆ ಹೀಗೆ ಇನ್ನೂ ಹೆಚ್ಚು ದಿನ ನಡೆಸುವಂಥ ಶಕ್ತಿಯ ಭಗವಂತ ನಮಗೆ ಕೊಡಲಿ. ಸಾಕಷ್ಟು ಕಲಾವಿದರು ಇವಾಗ ಬರೋ ಕಲಾವಿದರಿಗೆ ನಮಗೆ ಆಡ್ಸೋಕ್ಕೆ ಇನ್ನೂ ಬರಲಿ, ಕಲಾವಿದರು ಬಂದರು ಇಲ್ಲಿ ಮಾಡುವಂಥ ಅಭಿವೃದ್ಧಿ ಮಾಡಿ ಈ ಕ್ಷೇತ್ರ ಪುರಂದರ ಕ್ಷೇತ್ರವಾಗಿ ನಾವು ಮಾರ್ಪಾಡು ಮಾಡಬೇಕು ಅನ್ನೋ ಒಂದು ಆಶೆ ಇಟ್ಕೊಂಡಿದ್ದೀವಿ. ಅದಕ್ಕೆ ಆ ಭಗವಂತ ನಮಗೆ ಎಲ್ಲ ರೀತಿಯಿಂದನೇ ನಮ್ಗೆ ಕರುಣಿಸ್ತಾನೆ ಅಂತ ನಾನು ನಂಬಿದ್ದೀನಿ. ಖಂಡಿತ ಆ ಕೆಲಸ ಆಗುತ್ತೆ, ನಿಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಮತ್ತೊಮ್ಮೆ ತಮಗೆಲ್ಲ ನಾನು ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ನಮ್ಮ ಸಮಿತಿಯಿಂದ. ನಮಸ್ಕಾರ.
ಯಾವ ಭಾಗದಿಂದ ಬಂದಿರಲ್ಲ?
ಮೈಸೂರು, ತುಮಕೂರು, ಆಮೇಲೆ ಅರಸೀಕೆರೆ, ಆಮೇಲೆ ಬೆಂಗಳೂರು ಸುಮಾರು ಜನ ಬಂದಿದ್ರು. ಆಮೇಲೆ ಇನ್ನ ಬೇರೆ ಬೇರೆ ಊರವರು ಬಂದು ಅವ್ರ ಶಿಷ್ಯರನ್ನೆಲ್ಲ ಕರ್ಕೊಂಬಂದು, ಬೇರೆ ಊರಿಂದ ಬಂದಾಗ ಬೆಂಗಳೂರಿಂದ ಅವ್ರನ್ನ ಇಲ್ಲಿ ಕರ್ಕೊಂಬಂದು ಹಾಡಿಸಿ ಕರ್ಕೊಂಡು ಹೋಗಿದ್ದಾರೆ. ಬೇರೆ ದೇಶದಿಂದ ಬಂದಂಥವ್ರು ಇದ್ರು. ಅವರು ಈ ಪುರಂದರ ಟೈಮಲ್ಲಿ ಬಂದ ಅವ್ರನ್ನ ಇಲ್ಲಿ ಕರ್ಕೊಂಬಂದು ಹಾಡಿಸಿ, ಇದನ್ನ ಇಡೀ ವಿಶ್ವ ಪರ್ಯಂತ ಆಗಿದೆ ಇದು. ಫೇಸ್ಬುಕ್ಕಲ್ಲಿ ಲೈವ್ ರಿಲೇ ಆಗಿದೆ. ಆಮೇಲೆ ತುಂಬ ಜನ ನೋಡಿದ್ದಾರೆ. ಇಲ್ಲಿ ಪ್ರತ್ಯಕ್ಷ ನೋಡಿರೋ ಜನನೇ ಒಂದು ನನ್ನ ಪ್ರಕಾರ 10,000 ಜನ ದಾಟಿದೆ. ನನ್ನ ಪ್ರಕಾರ 10,000 ದಾಟಿದೆ ಅನ್ಕೋತಾ ಇದ್ದೀವಿ. ಇನ್ನು ಬೇರೆ ಕಡೆ ಲೈವ್ TV media ಮೂಲಕ ನೋಡಿದವರು ಇನ್ನೂ ಎಷ್ಟು ಸಹಸ್ರ ಜನ ಇದ್ದಾರೋ ಇದೆ. ಇದೊಂದು ತುಂಬ ಪುಣ್ಯದ ಕೆಲಸ ಇದಾಗಿರೋದು, ದೊಡ್ಡ ಕೆಲಸ. ನಾನು ಮತ್ತೊಮ್ಮೆ ಅದೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಜೈ ಶ್ರೀರಾಮ್.